ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಹಾಗೂ ಈ ಒಂದು ಮಹಿಳೆಯರ ಲಿಸ್ಟ್ ಅಲ್ಲಿ ನೀವು ಕೂಡ ಇರ್ತೀರಾ ಅಂತಂದ್ರೆ ನಿಮ್ಗೆ ಇಲ್ಲಿ ಹೆಚ್ಚುವರಿಯಾಗಿ ಒಂದು ಸಾವಿರದ ಎರಡ್ನೂರು ರೂಪಾಯಿ ಹಣ ಜಮೆ ಆಗುತ್ತೆ ಮತ್ತು ಈ ಜಿಲ್ಲೆಗಳಿಗೆ ಮಾತ್ರ ಇವತ್ತು ಜಮೆ ಆಗುತ್ತೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಲ್ಲಾ ಗೃಹಲಕ್ಷ್ಮಿಯರು ತಪ್ಪದೆ ನೋಡಲೇಬೇಕಾದಂತಹ ವಿಷಯ. ಇವತ್ತು ಬೆಳಿಗ್ಗೆ ಹನ್ನೊಂದು ಮೂವತ್ತರ ಮೇಲ್ಪಟ್ಟು ಮತ್ತು ಸಂಜೆ ಎಂಟು ಗಂಟೆ ಅಥವಾ ಏಳುವರೆ ತನಕನೂ ಕೂಡ ನಿಮಗೆ ಈ ಹಣ ಜಮೆ ಆಗುತ್ತೆ. ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿಯರಿಗೆ ಇಂದು ಸಿಹಿ ಸುದ್ದಿ ಇದೆ. ನಮ್ಮ ರಾಜ್ಯದ ಮಹಿಳೆಯರಿಗೆ ಸರ್ಕಾರದಿಂದ ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ದೊಡ್ಡ ಮೊತ್ತ. ಹೌದು ವೀಕ್ಷಕರೇ, ಇದು ಆರು ಸಾವಿರ ರೂಪಾಯಿ ಹಣ ದೊಡ್ಡ ಮೊತ್ತನೇ ಅಂತಾನೆ ಹೇಳ್ಬೋದು. ಈ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಡಿಬಿಟಿ ಆಗ್ತಾ ಇದೆ. ಮಹಿಳೆಯರು ಕಾಯುತ್ತಿದ್ದಂತಹ ಮೊತ್ತ ಅಂತಂದ್ರೆ ಅದು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಇವತ್ತಿನೊಳಗೆ ಖಾತೆಯಲ್ಲಿ ಬೀಳೋದು ಖಚಿತವಾಗಿದೆ. ಅದರಲ್ಲೂ ಕೆಲವು ಮಹಿಳೆಯರಿಗೆ ಸಾಮಾನ್ಯ ಮೊತ್ತಕ್ಕಿಂತ ಹೆಚ್ಚಾಗಿ ಬೋನಸ್ ಹಣವೂ ಕೂಡ ಬರುತ್ತಿದೆ. ಯಾರು ಈ ಒಂದು ವಿಶೇಷ ಮಹಿಳೆಯರು ಮತ್ತು ಈ ಮೊತ್ತ ಎಷ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇವತ್ತು ಬೀಳುತ್ತೆ ಮತ್ತು ಯಾವ ಜಿಲ್ಲೆಗಳಿಗೆ ಇವತ್ತು ಜಮೆ ಆಗುತ್ತೆ ಮತ್ತೆ ಇವತ್ತು ಬೆಳಗ್ಗೆ ಹನ್ನೊಂದು ಮೂವತ್ತರ ಮೇಲ್ಪಟ್ಟು ಮತ್ತೆ ಸಂಜೆ ಏಳು ಮೂವತ್ತರ ಒಳಗೆ ಈ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ಡಿಬಿಟಿ ಆಗಲಿದೆ. ಹಾಗೂ ನಿಮಗೆ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿವರಣೆಯೊಂದಿಗೆ ಈ ಒಂದು ವಿಡಿಯೋದಲ್ಲಿ ಲೈವ್ ಪ್ರೂಫ್ ಆಗಿ ಕೊಡ್ತಾನೆ ಮತ್ತು ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಮತ್ತು ನಿಮ್ಮ ಒಂದು ಬ್ಯಾಂಕ್ ಖಾತೆನ ಜಮೆ ಮಾಡಲು ಹಣ ಸಿದ್ಧವಾಗ್ತಾ ಇದೆ. ನೀವು ಕೂಡ ಹಣ ಚೆಕ್ ಮಾಡಲಿಕ್ಕೆ ಸಿದ್ಧರಾಗಿರಿ. ಸರಿ, ಈಗ ಸಂಪೂರ್ಣ ಮಾಹಿತಿ ಕೊಡ್ತಾನೆ ವೀಕ್ಷಕರೇ. ಅದಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ವೀಕ್ಷಕರೇ, ದಯವಿಟ್ಟು ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನಾವು ನಿಮಗೆ ಯಾವುದೇ ರೀತಿ ಡಿಸ್ಟರ್ಬ್ ಆಗುವಂತಹ ಮತ್ತು ಬೇಡದಿರುವಂತಹ ಅಪ್ಡೇಟ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಮಹಿಳೆಯರಿಗೆ ಉಪಯೋಗವಾಗುವಂತಹ ಮಾಹಿತಿಗಳನ್ನ ಮಾತ್ರ ಕೊಡ್ತೇವೆ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಇಲ್ಲಿ ಮೊದಲನೆಯದಾಗಿ ಸರ್ಕಾರ ಇವತ್ತು ಗೃಹಲಕ್ಷ್ಮಿ ಯೋಜನೆಯಡಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತುಗಳನ್ನ ಒಟ್ಟಿಗೆ ಬಿಡುಗಡೆ ಮಾಡ್ತಾ ಇದೆ. ಹೌದು, ನಿನ್ನೆ ಅನೇಕ ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮೆ ಆಗ್ತಾ ಇದೆ. ನಿನ್ನೆ ಆಲ್ರೆಡಿ ಬಂದಿರುವಂತಹ ವಿತ್ ಲೈವ್ ಪ್ರೂಫ್ ಅನ್ನ ನಿಮ್ಗೆ ಇಲ್ಲಿ ಸ್ಕ್ರೀನ್ ಶಾಟ್ ಅನ್ನ ಹಾಕ್ತಾನೆ. ಇದಷ್ಟೇ ಅಲ್ಲದೆ ಇವತ್ತು ಯಾವ ಯಾವ ಒಂದು ಜಿಲ್ಲೆಯ ಮಹಿಳೆಯರು ಈ ಒಂದು ಹಣವನ್ನ ಪಡ್ಕೊಳ್ತಾರೆ ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ. ನೀವು ಅನ್ಬೋದು ಇಪ್ಪತ್ತೊಂದು ಇಪ್ಪತ್ತೆರಡು ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಾ ಇರುವಂತದ್ದು, ಆದ್ರೆ ಇಲ್ಲಿ ಆರು ಸಾವಿರ ರೂಪಾಯಿ ಮತ್ತು ಹೆಚ್ಚುವರಿಯಾಗಿ ಹನ್ನೆರಡು ನೂರು ರೂಪಾಯಿ ಅಂತಂದ್ರೆ ಒಂದು ಸಾವಿರದ ಎರಡ್ನೂರು ರೂಪಾಯಿ ಹಣ ಹೇಗೆ ಸಿಗುತ್ತೆ ಅಂತ ವೀಕ್ಷಕರೇ ಲೈವ್ ಪ್ರೂಫ್ ಆಗಿ ತಿಳಿಸಿಕೊಡ್ತಾನೆ. ಎಷ್ಟೋ ಜನರು ಇದನ್ನ ನಂಬದೇ ಇರಬಹುದು, ಆದ್ರೆ ನೀವು ನಂಬ್ತೀರಾ ಈ ಒಂದು ಇನ್ಫಾರ್ಮೇಶನ್ ಅನ್ನ ಫಸ್ಟ್ ಕೊನೆವರೆಗೂ ಕೂಡ ತಿಳ್ಕೊಳ್ಳಿ. ವಿತ್ ಲೈವ್ ಪ್ರೂಫ್ ಸಮೇತ ಎಲ್ಲವನ್ನು ಕೂಡ ತಿಳಿಸ್ತಾನೆ. ವೀಕ್ಷಕರೇ, ನೀವು ಎಷ್ಟೋ ಜನರು ನಂಬದೇ ಇರಬಹುದು. ಆ ಒಂದು ಕಾರಣಕ್ಕಾಗಿ ನಮ್ಮ ಸಬ್ಸ್ಕ್ರೈಬರ್ಸು ಇಲ್ಲಿ ಹಾಕಿರುವಂತಹ ಮೆಸೇಜ್ ಅನ್ನ ನಿಮಗೆ ಹಾಕ್ತಾನೆ. ಹನ್ನೆರಡು ನೂರು ರೂಪಾಯಿ ಹಣನೂ ಕೂಡ ಅವರಿಗೆ ಬಂದಿದೆ. ಹಾಗೂ ಇಲ್ಲಿ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣನೂ ಜಮೆ ಆಗಿದೆ. ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಎರಡು ಸಾವಿರ ರೂಪಾಯಿ ಹಣನೂ ಕೂಡ ಜಮೆ ಆಗಿದೆ. ವೀಕ್ಷಕರೇ, ಇದು ಯಾವುದೇ ರೀತಿ ಸುಳ್ಳು ಸುದ್ದಿ ಅಲ್ಲ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ.
ಎಲ್ಲ ಗೃಹಲಕ್ಷ್ಮಿಯರು ಖುಷಿ ಪಡುವಂತಹ ಸುದ್ದಿ, ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇವತ್ತು ಸರಿಸುಮಾರು ಹನ್ನೊಂದು ಮೂವತ್ತರ ಮೇಲ್ಪಟ್ಟು ಇಲ್ಲಿ ಡೈರೆಕ್ಟ್ ಆಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಮೊದಲಿಗೆ ಬರುತ್ತೆ. ಹೌದು ವೀಕ್ಷಕರೇ, ಇದು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಆಗಿದೆ. ಇದರ ಒಂದು ಕೆಲವೊಂದಿಷ್ಟು ಪ್ರೂಫ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಬನ್ನಿ ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಅದೇ ರೀತಿ ರಿಸೀವ್ಡ್ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಅದೇ ರೀತಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹನ್ನೆರಡು ನೂರು ರೂಪಾಯಿ ಹಣ ಅಂತಂದ್ರೆ ಒಂದ್ ಸಾವಿರದ ಎರಡುನೂರು ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಮತ್ತು ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಜಸ್ಟ್ ರಿಸೀವ್ಡ್ ಅಂತ ಮಾಡಿದ್ದಾರೆ. ಹಾಗೂ ಇಲ್ಲಿ ಬಸವರಾಜ್ ಅನ್ನೋರು ನಾಲ್ಕು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ ಜಮೆ ಆಗಿದೆ ಅಂತ ಮಾಡಿದ್ದಾರೆ. ಹಾಗೂ ಇಲ್ಲಿ ಸೈಯದ್ ಅನ್ನೋರು ಜಸ್ಟ್ ರಿವಿ ರಿಸೀವ್ಡ್ ನಾಲ್ಕು ಸಾವಿರ ಅಂತ ಮಾಡಿದ್ದಾರೆ. ಅದೇ ರೀತಿ ರವಿ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ, ನಾಲ್ಕು ಸಾವಿರ ರೂಪಾಯಿ ಹಣ ರಿಸೀವ್ಡ್ ಆಗಿದೆ ಅಂತ. ಹಾಗೆ ನವೀನ್ ಅನ್ನೋರು ಕಾಮೆಂಟ್ ಮಾಡಿದ್ದಾರೆ, ನಾಲ್ಕು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ. ಅದೇ ರೀತಿ ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಟುಡೇ ಬಂದಿದೆ ಬೆಂಗಳೂರಿಗೆ, thank you ಅಂತ ಕಾಮೆಂಟ್ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಇಪ್ಪತ್ತೊಂದನೇ ಕಂತು ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ ಬೆಂಗಳೂರಿನವರು ಕಾಮೆಂಟ್ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ two thousand rupees received thank you ಅಂತ ಕಾಮೆಂಟ್ ಮಾಡಿದ್ದಾರೆ. ಅದೇ ರೀತಿ ದುಡ್ಡು ಬಂತು ಆದ್ರೆ ನಮಗೆ ಸಿಕ್ಕಿಲ್ಲ, ಮೋಸ ಅಂತ ಕೂಡ ಕಾಮೆಂಟ್ ಮಾಡಿದ್ದಾರೆ. ಸೊ ಇನ್ನೂ ಅನೇಕ ರೀತಿಯ ಕಾಮೆಂಟ್ಗಳಿದಾವೆ. ಇಲ್ಲಿ ನೋಡಿ, ಟುಡೇ ರಿಸೀವ್ಡ್ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದು amount six thousand thank you ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಹಾಗೆ ಇಲ್ಲಿ ರಿಸೀವ್ಡ್ ಟೂ ತೌಸಂಡ್ ರುಪೀಸ್ ಅಂತ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಟೂ ತೌಸಂಡ್ ಬಂದಿದೆ ಅಂತ ಕಾಮೆಂಟ್ ಮಾಡಿದ್ದಾರೆ ಬೆಂಗಳೂರು. ಹಾಗೆ ಬಹಳಷ್ಟು ಜನರು ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ಜಮೆ ಆಗಿದೆ ಅಂತ ಕಾಮೆಂಟ್ ಮಾಡಿದ್ದೀರಾ. ಯಾರ್ಯಾರು ಕಾಮೆಂಟ್ ಹಾಗೂ ಲೈವ್ ಚಾಟ್ ಮಾಡಿದ್ದೀರಾ, ನಿಮಗೆಲ್ಲರಿಗೂ thank you. ವೀಕ್ಷಕರೇ, ನನ್ನ ಕಡೆಯಿಂದ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂತಂದ್ರೆ ಎಷ್ಟೋ ಜನರು ನಂಬೋದಿಲ್ಲ, ನಿಮ್ಮ ಒಂದು ಸ್ಕ್ರೀನ್ ಶಾಟ್ ಅನ್ನ ಇಲ್ಲಿ ಹಾಕಿದ್ಕೆ ತುಂಬಾ ಜನರು ನಂಬ್ತಾರೆ. ನೋಡಿ ವೀಕ್ಷಕರೇ, ಹಣ ನಿಮಗೂ ಕೂಡ ಬಂದಿದ್ರೆ ದಯವಿಟ್ಟು ಕೆಳಗಡೆ ಚಾಟ್ ಮಾಡಿ. ಬನ್ನಿ, ಇವಾಗ ಇದರ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಗೆ ಎಲ್ಲವನ್ನೂ ಕೂಡ ಮತ್ತೆ ಲೈವ್ ಪ್ರೂಫ್ ಆಗಿ ತಿಳಿಸ್ತಾ ಹೋಗ್ತಾನೆ. ಹೇಗೆ ನಿಮಗೆ ಹನ್ನೆರಡು ನೂರು ರೂಪಾಯಿ ಹಣ ಬಂತು, ಹೇಗೆ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಬಂತು, ಹೇಗೆ ನಿಮಗೆ ಇಲ್ಲಿ ಆರು ಸಾವಿರ ರೂಪಾಯಿ ಹಣ ಬಂತು, ಹೇಗೆ ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಬಂತು ಅಂತ. ಬನ್ನಿ ವೀಕ್ಷಕರೇ, ನೋಡಿ ಇಲ್ಲಿ ಕೆಲವು ಮಹಿಳೆಯರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ತುಂಬಾ ಜನ ಮಹಿಳೆಯರಿಗೆ ಇದು ಜಮೆ ಆಗ್ತಾ ಇದೆ. ಇದು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಆಗಿದೆ ವೀಕ್ಷಕರೇ. ಇವತ್ತು ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಸರಿಸುಮಾರು ಹನ್ನೊಂದು ಮೂವತ್ತರ ಮೇಲ್ಪಟ್ಟು ಇದು ಬರುತ್ತೆ. ನಾನು ಆಲ್ರೆಡಿ ವಿತ್ ಪ್ರೂಫ್ ಅನ್ನ ತಿಳಿಸಿದ್ದೇನೆ. ನೋಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ಪೆಂಡಿಂಗ್ ಹಣ ಯಾರ್ಯಾರಿಗೆ ಬಾಕಿ ಇದೆ ಅಂತಂದ್ರೆ ನೀವು ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣ ಅಫಿಷಿಯಲ್ ಆಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಿದೆ. ಅದರಲ್ಲಿ ಯಾವುದಾದ್ರೂ ಒಂದು ಕಂತು ಹಣ ನಿಮಗೆ ಪೆಂಡಿಂಗ್ ಇತ್ತು ಅಂತಂದ್ರೆ ಅದು ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಹಾಗಾಗಿ ಈ ಇಪ್ಪತ್ತೊಂದು ಇಪ್ಪತ್ತೆರಡು ಈ ನಾಲ್ಕು ಸಾವಿರ ರೂಪಾಯಿ ಹಣ ಮತ್ತು ನಿಮಗೆ ಪೆಂಡಿಂಗ್ ಇರುವಂತಹ ಎರಡು ಸಾವಿರ ರೂಪಾಯಿ ಹಣ, ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಅದೇ ರೀತಿ ಹೆಚ್ಚುವರಿಯಾಗಿ ಇಲ್ಲಿ ಹನ್ನೆರಡು ನೂರು ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು ಆಲ್ರೆಡಿ ಪ್ರೂಫ್ ಅನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ನಮ್ಮ ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿ ಕೆಳಗಡೆ ಲಿಂಕ್ ಅನ್ನು ಕೊಟ್ಟಿದ್ದಾನೆ, ಅಲ್ಲಿ ಕೂಡ ಹಾಕ್ತಾನೆ. ಹೌದು, ಬಹಳಷ್ಟು ಜನ ಮಹಿಳೆಯರಿಗೆ ಇಲ್ಲಿ ಹನ್ನೆರಡು ನೂರು ರೂಪಾಯಿ ಹಣ ಕೂಡ ಹೆಚ್ಚುವರಿಯಾಗಿ ಸಿಗ್ತಾ ಇರುವಂತದ್ದು ಇವತ್ತು ಕೂಡ ನಿಮಗೆ ಬರುತ್ತೆ. ಈ ಒಂದು ಲಿಸ್ಟ್ ಅಲ್ಲಿ ನೀವು ಸೇರ್ತೀರಾ ಅಂತಂದ್ರೆ ನಿಮಗೆ ಇಲ್ಲಿ ಹನ್ನೆರಡು ನೂರು ರೂಪಾಯಿ ಹಣ ಇವತ್ತು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಇದಷ್ಟೇ ಅಲ್ಲದೆ ಇವತ್ತು ಯಾವ ಒಂದು ಜಿಲ್ಲೆಗಳಿಗೂ ಕೂಡ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸಿಕೊಡ್ತಾನೆ. ನೋಡಿ, ಮೊದಲನೆಯದಾಗಿ ಇವತ್ತು ಹನ್ನೆರಡು ನೂರು ರೂಪಾಯಿ ಹಣ ಹೇಗೆ ಸಿಗ್ತಾ ಇದೆ ಅಂತಂದ್ರೆ ವೀಕ್ಷಕರೇ ನೋಡಿ, ಈ ಒಂದು ಲಿಸ್ಟ್ ಅಲ್ಲಿ ನೀವು ಕೂಡ ಸೇರ್ತೀರಾ ಅಂತಂದ್ರೆ ನಿಮಗೆ ಈ ಹನ್ನೆರಡು ನೂರು ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು ಹೆಚ್ಚುವರಿಯಾಗಿ. ಹಾಗೂ ನಾಲ್ಕು ಸಾವಿರ ರೂಪಾಯಿ ಹಣ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ಕಂತಿನ ಹಣ ಹಾಗೂ ನಿಮಗೆ ಬಾಕಿ ಇರುವಂತಹ ಒಂದು ಕಂತು ಆರು ಸಾವಿರ ರೂಪಾಯಿ ಮತ್ತು ಈ ಹನ್ನೆರಡು ನೂರು ರೂಪಾಯಿ ಹಣ ಹೇಗೆ ಅಂತಂದ್ರೆ ಯಾವ ಒಂದು ಮಹಿಳೆಯರು ಇಲ್ಲಿ ಪ್ರತಿ ತಿಂಗಳು ಕೂಡ ಇಲ್ಲಿ ಪೆನ್ಷನ್ ಅಂತಂದ್ರೆ ಪಿಂಚಣಿಯನ್ನ ಪಡಿತಾ ಇದ್ದೀರಾ, ವಯೋವೃದ್ಧರು ಮಹಿಳೆಯರು ಇರ್ತೀರಾ ಅಂತಂದ್ರೆ ಅರವತ್ತು ವರ್ಷದ ಮೇಲ್ಪಟ್ಟು ತುಂಬಾ ಜನ ಮಹಿಳೆಯರು ಇರ್ತೀರಾ, ನಿಮ್ಗೆ ಈ ಬಾರಿ ಇಲ್ಲಿ ಹನ್ನೆರಡು ನೂರು ರೂಪಾಯಿ ಹಣ ಇವತ್ತು ಜಮೆ ಆಗ್ತಾ ಇದೆ. ನಿನ್ನೆನೂ ಕೂಡ ಜಮೆ ಆಗಿದೆ, ಆಲ್ರೆಡಿ ಲೈವ್ ಪ್ರೂಫ್ ಅನ್ನ ಹಾಕಿದ್ದಾನೆ. ಅದೇ ರೀತಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಯಾರು ವಿಧವಾ ವೇತನವನ್ನ ಪಡಿತಾ ಇದ್ದಂತಹ ಮಹಿಳೆಯರು ಇರ್ತೀರಾ, ನಿಮ್ಗೂ ಕೂಡ ಇಲ್ಲಿ ಪೆನ್ಷನ್ ಹಣ ಜಮೆ ಆಗುತ್ತೆ. ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ಇಲ್ಲಿ ಹೆಚ್ಚುವರಿಯಾಗಿ ಹನ್ನೆರಡು ನೂರು ರೂಪಾಯಿ ಹಣ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಇದಷ್ಟೇ ಅಲ್ಲದೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ ವೀಕ್ಷಕರೇ. ವಿತ್ ಲೈವ್ ಪ್ರೂಫ್ ಅನ್ನ ಆಲ್ರೆಡಿ ನಿಮ್ ಜೊತೆ ಹಾಕ್ಬಿಟ್ಟಿದ್ದಾನೆ ವೀಕ್ಷಕರೇ. ನೋಡ್ತಾ ಇರಬಹುದು, ಇಲ್ಲಿ ನಿಮಗೆ ಸ್ಕ್ರೀನ್ ಶಾಟ್ಗಳು ಕೂಡ ಕಾಣ್ತಾ ಇರುವಂತದ್ದು. ನೋಡಿ, ನಿಮಗೆ ಹಣ ಬಂದಿದೆ ಇಲ್ವಾ ಅಂತ ದಯವಿಟ್ಟು ತಿಳಿಸಿ. ಲೈವ್ ಚಾಟ್ ಅನ್ನ ಮಾಡಿ, ಆದಷ್ಟು ಎಲ್ಲರೂ ಕೂಡ ಮಾಡಿ. ನಿಮ್ಮೆಲ್ಲರ ಚಾಟ್ಗಳನ್ನು ಕೂಡ ನಾನು ನೋಡ್ತಾ ಇರ್ತಾನೆ ಮತ್ತು ಸ್ಟಡಿ ಕೂಡ ಮಾಡ್ತಾ ಇರ್ತವೆ ನಿಮ್ಮ ಒಂದು ಕಾಮೆಂಟ್ಗೆ ತಕ್ಕಂತೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಇವತ್ತು ಸರಿಸುಮಾರು ಬೆಳಗ್ಗೆ ಹನ್ನೊಂದು ಮೂವತ್ತರ ಮೇಲ್ಪಟ್ಟು ಮತ್ತು ಸಂಜೆ ಏಳು ಮೂವತ್ತರ ಒಳಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ಡಿಬಿಟಿ ಆಗುತ್ತೆ. ಹೌದು, ಬರೋಬ್ಬರಿ ಆರು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಈ ಆರು ಸಾವಿರ ರೂಪಾಯಿ ಹಣನೂ ಕೂಡ ಗೃಹಲಕ್ಷ್ಮಿ ಮಂಡಳಿ ಕಡೆಯಿಂದ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹೆಚ್ಚುವರಿಯಾಗಿ ಸಿಗ್ತಾ ಇರುವಂತದ್ದು ವೀಕ್ಷಕರೇ. ನೋಡಿ, ಇದು ಜಮೆ ಆಗೋದು ಪಕ್ಕ ಆಗಿದೆ. ಮೊದಲು ಕೆಲವು ಜಿಲ್ಲೆಗಳಿಗೆ ಹಣ ಬಂದಿದೆ ನಿನ್ನೆ, ನಂತರ ಉಳಿದ ಜಿಲ್ಲೆಗಳಿಗೆ ಇವತ್ತು ಬರ್ತಾ ಇರುವಂತದ್ದು. ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ಹಣ ಬರ್ತಾ ಇದೆ ಅಂತ ತಿಳಿಸಿಕೊಡ್ತೇನೆ. ವಿಡಿಯೋಗೆ ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಮೊದಲನೇದಾಗಿ ನೀವು ಏನ್ ಮಾಡಬೇಕು ಅನ್ನೋದನ್ನ ಹೇಳ್ತಾನೆ. ನೋಡಿ, ಮೊತ್ತ ಬಂದಿದೆಯಾ ಎಂದು ಯು ಪಿ I app ಅಂತಂದ್ರೆ ಫೋನ್ ಪೇ, ಗೂಗಲ್ ಪೇ ಅಥವಾ ಪೇಟಿಎಂ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಇಲ್ಲ ಅಂತಂದ್ರೆ ನಿಮ್ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಬಹುದು. ಅಥವಾ ಪಾವತಿ ಆಗದಿದ್ದರೆ ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಒಂದು ಬ್ಲಾಕ್ ಕಚೇರಿಗೆ ಸಂಪರ್ಕಿಸಬಹುದು. ಇನ್ನೂ ಕೂಡ ಹಣ ಬರದೇ ಇದ್ರೆ ತಡೀರಿ, ಸ್ವಲ್ಪ ಕಾಯಿರಿ, ಹಣ ಬರ್ತಾ ಇದೆ, ಬಂದಿಲ್ಲ ಅಂದ್ರೆ ಇದನ್ನ ಮಾಡಿ. ಮತ್ತು ಬ್ಯಾಂಕ್ ಖಾತೆ, ಆಧಾರ್ ಹಾಗೂ ಡಿಬಿಟಿ ಲಿಂಕ್ ಮಾಡಿರೋದು ಪಕ್ಕಾನ ಅಂತ ಒಂದ್ಸರಿ ಖಚಿತ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಿಮಗೆ ಮುಖ್ಯವಾದಂತಹ ಸೂಚನೆ ಬಂದಿದೆ, ಏನಂತಂದ್ರೆ ಪಾವತಿ ಹಂತ ಹಂತವಾಗಿ ಆಗುತ್ತಿದೆ ವೀಕ್ಷಕರೇ. ಒಂದೇ ಬಾರಿಗೆ ಎಲ್ಲರಿಗೂ ಕೂಡ ಪಾವತಿ ಆಗುತ್ತಿಲ್ಲ. ಅದರಿಂದ ಇವತ್ತು ಬರದಿದ್ದರೆ ನಿಮಗೆ ಹಣ ನಾಳೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಎಸ್ ಎಂ ಎಸ್ ಬರದೇ ಇದ್ರೆ ತಕ್ಷಣ ಒಂದು ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಎಸ್ ಎಂ ಎಸ್ ಬರೋದಿಲ್ಲ. ಹೀಗಾಗಿ ಇವತ್ತು ಮಹಿಳೆಯರ ಖಾತೆಗಳಿಗೆ ನೇರವಾಗಿ ಸಾವಿರಾರು ರೂಪಾಯಿ ಹಣ ಜಮೆ ಆಗೋದು ಖಚಿತವಾಗಿದೆ. ನೀವು ಯಾವ ವರ್ಗಕ್ಕೆ ಸೇರುತ್ತೀರೋ ಅನ್ನೋದನ್ನ ಚೆಕ್ ಮಾಡಿ ಮತ್ತು ಹಣ ಬಂದಿದೆಯಾ ಇಲ್ವಾ ಅಂತ ದೃಢೀಕರಿಸಿ ಆಮೇಲೆ ಕೆಳಗಡೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ ವೀಕ್ಷಕರೇ. ನೋಡಿ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅಂತ ತಿಳಿಸಿಕೊಡ್ತಾನೆ ವೀಕ್ಷಕರೇ. ಮೊದಲನೇದಾಗಿ ಬೆಂಗಳೂರು ನಗರ ಜಿಲ್ಲೆ, ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬರ್ತಾ ಇಲ್ಲ, ಬೆಂಗಳೂರು ನಗರ ಜಿಲ್ಲೆಗೆ ಬಂದಿರುವಂತದ್ದು ಹಾಗೂ ಕೋಲಾರ ಜಿಲ್ಲೆಗೆ ಬಂದಿರುವಂತದ್ದು ಮತ್ತು ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಫಲಾನುಭವಿಗಳಿಗೆ ಬಂದಿರುವಂತದ್ದು ಹಾಗೂ ದಾವಣಗೆರೆ ಜಿಲ್ಲೆಯ ಫಲಾನುಭವಿಗಳಿಗೆ ಹಾಗೂ ಬೆಳಗಾವಿ ಜಿಲ್ಲೆಯ ಫಲಾನುಭವಿಗಳಿಗೆ ಇನ್ನೂ ಕೂಡ ಬಂದಿಲ್ಲ. ನಿಮಗೆ ಇವತ್ತು ಬರುವಂತಹ ಸಾಧ್ಯತೆ ತುಂಬಾ ಹೆಚ್ಚಿದೆ. ಒಂದ್ಸರಿ ಬ್ಯಾಂಕ್ ಅಕೌಂಟ್ ಅನ್ನು ಚೆಕ್ ಮಾಡ್ಕೊಳ್ಳಿ. ಇವತ್ತು ಸಂಜೆ ಏಳು ಮೂವತ್ತರ ತನಕ ಕೂಡ ನಿಮ್ಗೆಲ್ಲರಿಗೂ ಕೂಡ ಟೈಮ್ ಇದೆ. ಅದೇ ರೀತಿ ಗದಗ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಹಣ ಬರ್ತಾ ಇರುವಂತದ್ದು ಮತ್ತು ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಫಲಾನುಭವಿಗಳು ಬ್ಯಾಂಕ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ಕಲಬುರಗಿ ಅವರಿಗೆ ನಿನ್ನೆ ತುಂಬಾ ಜನರಿಗೆ ಹಣ ಬಂದಿದೆ ವೀಕ್ಷಕರೇ, ಇದು ಸುಳ್ಳಲ್ಲ, ನಿನ್ನೆ ತುಂಬಾ ಜನರಿಗೆ ಹಣ ಬಂದಿದೆ, ನಿಮಗೂ ಕೂಡ ಇವತ್ತು ಬರುತ್ತೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಬೀದರ್ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ಬಂದಿರುವಂತದ್ದು ನಿನ್ನೆ, ನಿಮಗೆ ಇವತ್ತು ಕೂಡ ಜಮೆ ಆಗುತ್ತೆ. ಅದೇ ರೀತಿ ಚಾಮರಾಜನಗರ ಜಿಲ್ಲೆಗೂ ಕೂಡ ಜಮೆ ಆಗ್ತಾ ಇರುವಂತದ್ದು. ನೋಡಿ, ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೆಳಗಡೆ ಕೊಟ್ಟಿರ್ತವೆ ಅಥವಾ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರ್ತವೆ. ಜಾಯ್ನ್ ಆಗಿ ಎಲ್ಲ ಜಿಲ್ಲೆಗಳ ಲಿಸ್ಟ್ ಅನ್ನು ಅಪ್ಡೇಟ್ ಅಲ್ಲಿ ಹಾಕ್ತವೆ, ವಿತ್ ಲೈವ್ ಪ್ರೂಫ್ ಎಲ್ಲವನ್ನು ಕೂಡ ಅಲ್ಲಿ ಹಾಕ್ತಾ ಇರ್ತವೆ. ದಯವಿಟ್ಟು ನಮ್ಮ ವಾಟ್ಸ್ಆಪ್ ಗ್ರೂಪ್ ಅನ್ನ ಜಾಯ್ನ್ ಆಗಿ, ಕೆಳಗಡೆ ಲಿಂಕ್ ಇರುತ್ತೆ, ನಿಮಗೆ ಯೂಟ್ಯೂಬ್ ನಲ್ಲಿ ಹೇಳಲಾಗದಂತಹ ಮಾಹಿತಿಗಳನ್ನ ಕೊಡ್ತವೆ ವೀಕ್ಷಕರೇ. ಇದಷ್ಟೇ ಅಲ್ಲದೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇವತ್ತು ಹನ್ನೆರಡು ನೂರು ರೂಪಾಯಿ ಹೆಚ್ಚುವರಿಯಾಗಿ ಜಮೆ ಆಗ್ತಾ ಇದೆ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ.